5ನೇ ತರಗತಿಯ ಪರಿಸರ ಅಧ್ಯಯನ ಪಾಠ 16, ನಮ್ಮ ಭಾರತ ಪ್ರಾಕೃತಿಕ ವೈವಿಧ್ಯ ಅಥವಾ ವೈವಿಧ್ಯ ಅಂತಕ್ಕಂಥದ್ದು. ಇಲ್ಲಿ ಪ್ರಾಕೃತಿಕ ವಿಭಾಗಗಳನ್ನು ನೋಡ್ಬೋದು, ಇವೆಲ್ಲವನ್ನು ನೋಡ್ಬೋದು. ಇದಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆಗಳನ್ನು ನಾವು ನೋಡ್ತಾ ಹೋಗೋಣ. ಇದು ಹಿಮ ಬಿದ್ದಿರುವಂತಹ ಪರ್ವತಗಳ ಮೇಲೆ ಹಿಮ ಬಿದ್ದಿರುವಂಥದ್ದು. ಇದು ಅರಣ್ಯ, ಹಿಮಾಲಯ ಅರಣ್ಯ. ಇದು ಹಿಮ ಕರಡಿ, ಇದು ಕಸ್ತೂರಿ ಜಿಂಕೆ. ಹಿಮಾಲಯ ಪರ್ವತಗಳ ತಪ್ಪಲಿನಲ್ಲಿ ವಾಸಿಸುವಂತಹ ಪ್ರಾಣಿಗಳ ಹೆಸರನ್ನು ಇಲ್ಲಿ ಬರೆಯಬೇಕು. ಹಿಮ ಕರಡಿ, ಹಿಮ ಚಿರತೆ, ಹಿಮ ಸಾರಂಗ, ನೀಲಿ ಕುರಿ, ಕಸ್ತೂರಿ ಜಿಂಕೆ ಇವೆಲ್ಲವನ್ನು ಕೂಡ ನಾವು ನೋಡ್ಬೋದು. ಈ ಡೆಹ್ರಾಡೂನ್ನಲ್ಲಿ ಬೇಸಿಗೆಯಲ್ಲಿ ಈ ಒಂದು ಜಾಗಗಳಿಗೆ ಪ್ರವಾಸವನ್ನು ಹೋಗ್ತಾರೆ. ಏಕೆ ಹೋಗ್ತಾರೆ? ಅಲ್ಲಿ ಹವಾಮಾನ ಶುಷ್ಕವಾಗಿರ್ತದೆ, ಆಹ್ಲಾದಕರವಾಗಿರ್ತದೆ. ದೇಶದ ಇತರ ಭಾಗಗಳಲ್ಲಿ ತಾಪಮಾನ ಆಗ ಬೇಸಿಗೆಯಲ್ಲಿ ಹೆಚ್ಚಾಗಿರ್ತದೆ. ತಂಪಾದ ವಾತಾವರಣದ ವಿಶ್ರಾಂತಿಗಾಗಿ ಈ ಡೆಹ್ರಾಡೂನ್ನಂತಹ ಹಿಮಾಲಯ ಪರ್ವತ ತಗ್ಗು ಭಾಗಗಳಿಗೆ, ಸಮತಟ್ಟಾದ ಭಾಗಗಳಿಗೆ ಜನರು ಬರ್ತಾರೆ. ಇಲ್ಲಿ ಸಮೃದ್ಧ ಹಸಿರು ಕಾಡುಗಳಿಂದ ಕಂಗೊಳಿಸ್ತದೆ. ನಿಮ್ಮೂರಿನಲ್ಲಿ ಅಂದರೆ ನೀವು ವಾಸ ಮಾಡ್ತಿರುವಂಥ ಊರಿನಲ್ಲಿ ಸುತ್ತಮುತ್ತ ಪರ್ವತಗಳಾಗ್ಬೋದು ಅಥವಾ ಪರ್ವತ ಶ್ರೇಣಿ ಇರ್ಬೋದು, ಬೆಟ್ಟ ಗುಡ್ಡಗಳಿರ್ಬೋದು, ಯಾವಿರ್ತವೆ ಅವುಗಳನ್ನು ಬರೀಬೇಕು. ಈಗ ನಮಗೆ ಹತ್ರ ಆಗುವಂಥ ಸುತ್ತಮುತ್ತ ನೋಡೋದಾದರೆ ಹಂಪಿ, ಇದು ಕೂಡ ಗುಡ್ಡಗಳ ಮೇಲೆ ಇರುವಂಥದ್ದು. ವಿರೂಪಾಕ್ಷ ಸ್ವಾಮಿ ದೇವಸ್ಥಾನ, ಸಂಡೂರಿನ ಸ್ವಾಮಿಮಲೈ ಬೆಟ್ಟ, ಚಿತ್ರದುರ್ಗದ ಕಲ್ಲಿನ ಕೋಟೆ, ಶ್ರವಣಬೆಳಗೊಳ ಬಾಹುಬಲಿ ಮೂರ್ತಿ, ಹೊಸದುರ್ಗದ ಕಾಲಭೈರವೇಶ್ವರ ಬೆಟ್ಟ, ಇವೆಲ್ಲವೂ ಕೂಡ ನಮಗೆ ಹತ್ತಿರ ಇರುವಂಥವು. ಸಾಕಷ್ಟು ಬೆಟ್ಟಗಳಿದ್ದಾವೆ, ಅವುಗಳನ್ನ ನೀವು ಹಿರಿಯರಿಂದ ಕೇಳಿ ಬರೀಬೇಕು. ನೆಕ್ಸ್ಟು ಹಿಮಾಲಯದ ತಪ್ಪಲಿನಲ್ಲಿ ವಾಸಿಸುವಂತಹ ಒಂದು ಪ್ರಾಣಿಯ ಚಿತ್ರವನ್ನು ಸಂಗ್ರಹಿಸಬೇಕು ಮತ್ತು ಈ ಜಾಗಕ್ಕೆ ನೀನು ಅಂಟಿಸ್ಬೇಕು. 3 ವಾಕ್ಯವನ್ನು ಬರೀಬೇಕು. ನೋಡ್ರಿ, ಇಲ್ಲಿ ಈ ಜಾಗಕ್ಕೆ ನಾನು ಅಂಟಿಸಿರುವಂಥದ್ದು, ಇದಕ್ಕೆ 3 ವಾಕ್ಯವನ್ನು ಬರೀಬೇಕು. ನೋಡಿ, ನಾನು ಹಿಮಸಾರಂಗ, ಇದ್ಯಾವುದು ಹಿಮಸಾರಂಗ? ಇದು 50 ಇಂಚು ಎತ್ತರ ಬೆಳೀತಿದೆ. ಬೇಸಿಗೆಯಲ್ಲಿ ಕೋಡುಗಳು ಉದುರುತ್ತವೆ, ಚಳಿಗಾಲಕ್ಕೆ ಹೊಸ ಕೋಡುಗಳು ಬರುತ್ತವೆ. ಹಿಮದ ರಕ್ಷಣೆಗಾಗಿ ದಪ್ಪ ನೀಲಿ ಚರ್ಮ ಹೊಂದಿದೆ. ಈ ರೀತಿ ಹಿಮಾಲಯ ಪರ್ವತದ ವಾಸಿಸುವಂತಹ ಒಂದು ಪ್ರಾಣಿಯನ್ನು ಬರೆದು ಅದಕ್ಕೆ 3-4 ಬರೀಬೇಕು, ಅದಕ್ಕೆ ಅಂಟಿಸ್ಬೇಕು, ಚಿತ್ರವನ್ನು ಸಂಗ್ರಹಿಸಿ ಅಂಟಿಸಬೇಕು.
ಈ ಚಿತ್ರಗಳನ್ನು ಗಮನಿಸಬೇಕು, ಅವುಗಳನ್ನು ಹೆಸರಿಸಬೇಕು. ಇವು ಭಾರತದಲ್ಲಿ ಎಲ್ಲಿ ಕಾಣ್ತವೆ ಅನ್ನೋದನ್ನು ಬರೀಬೇಕು. ಅಂದರೆ ಶಿಕ್ಷಕರ ಸಹಾಯವನ್ನು ತಗೋಬೇಕು. ಇದು ಸಾರನಾಥ, ಇದು ಅಶೋಕ ಸ್ತಂಭ, ಇದು ಕಬ್ಬಿಣ ಸ್ತಂಭ, ಇದು ಕಬ್ಬಿಣ ಸ್ತಂಭ, ಇದು ದೆಹಲಿಯಲ್ಲಿದೆ. ಇದು ಕೆಂಪು ಕೋಟೆ, ಇದು ಕೂಡ ದೆಹಲಿಯಲ್ಲಿದೆ. ಇದು ತಾಜ್ ಮಹಲ್ ಆಗ್ರಾದಲ್ಲಿದೆ. ಇದು ನಳಂದ ವಿಶ್ವವಿದ್ಯಾನಿಲಯ ಬಿಹಾರದಲ್ಲಿದೆ. ಉತ್ತರ ಮೈದಾನಗಳು ಫಲವತ್ತಾಗಿರಲು ಕಾರಣವೇನು ಅಂತಂದರೆ, ಹಿಮಾಲಯದಲ್ಲಿ ನದಿಗಳು ಹುಟ್ಟಿ ಮೈದಾನದ ಕಡೆಗೆ ಹರಿಯುವಾಗ ಹೊತ್ತು ತಂದ ಮೆಕ್ಕಲು ಮಣ್ಣಿನಿಂದ ಇಲ್ಲಿ ಫಲವತ್ತಾಗಿವೆ. ಈ ನದಿ ಬಯಲಿನಲ್ಲಿ ಜನರು ಯಾಕೆ ಹೆಚ್ಚಾಗಿ ವಾಸಿಸ್ತಾರೆ ಅಂತಂದರೆ, ಇವು ಅತ್ಯಂತ ಫಲವತ್ತಾಗಿದ್ದಾವೆ. ಆಹಾರ ಧಾನ್ಯಗಳನ್ನು ಬೆಳೀಲಿಕ್ಕೆ, ಮಾನವರಿಗೆ, ಪ್ರಾಣಿಗಳಿಗೆ ವರ್ಷ ಪೂರ್ತಿ ನೀರನ್ನು ಪೂರೈಸ್ತದೆ. ಆದ್ದರಿಂದ ಹೆಚ್ಚಾಗಿ ಜನರು ನದಿ ಬಯಲಿನಲ್ಲಿ ವಾಸಿಸ್ತಾರೆ. ಅಂದರೆ ಮಣ್ಣು ಕೂಡ ಫಲವತ್ತವಾಗಿದೆ. ಇದೆಲ್ಲ ಕಾರಣದಿಂದ ಆ ನದಿ ಬಯಲಿನಲ್ಲಿ ಜನಗಳು ವಾಸ ಮಾಡ್ತಾರೆ. ನಮ್ಮ ಕರ್ನಾಟಕ ರಾಜ್ಯದ ಪ್ರಮುಖ ನದಿಗಳು ಮತ್ತು ಆ ನದಿಗಳಿಗೆ ಅನುಗುಣವಾಗಿ ಬೆಳೆಯುವಂಥ ಬೆಳೆಗಳು ಇದು ಕಾವೇರಿ, ಕೃಷ್ಣ, ನೇತ್ರಾವತಿ, ಗೋದಾವರಿ, ಕಪಿಲ, ಘಟಪ್ರಭಾ, ತುಂಗಭದ್ರಾ, ಮಲಪ್ರಭಾ, ಕಾಳಿ, ಇಲ್ಲೆಲ್ಲವೂ ಕೂಡ ಸಾಮಾನ್ಯ ಬೆಳೆಗಳನ್ನೇ ನಾವು ಬೆಳಿತೀವಿ. ನೆಕ್ಸ್ಟ್ ಬಂದರೆ, ಈ ಗಂಗಾ ನದಿಯನ್ನು ಶುದ್ಧೀಕರಣ ಮಾಡಬೇಕು ಅಂತ ಸರ್ಕಾರ ಒಂದು ಕ್ರಮಗಳನ್ನು ತೆಗೆದುಕೊಳ್ತು. ಏಕೆ ತೆಗೆದುಕೊಂತು, ಅದರಿಂದ ಏನು ಅನುಕೂಲ ಅಂದರೆ, ಇದರಿಂದ ತುಂಬ ಅನುಕೂಲವಿದೆ. ಹೌದು, ಇಲ್ಲಿ ಶುದ್ಧ ಕುಡಿಯ ನೀರು ಸಿಗುತ್ತೆ, ಜಲಚರ ಪ್ರಾಣಿಗಳನ್ನು ರಕ್ಷಣೆ ಮಾಡಿದಂತಾಗುತ್ತೆ, ಸಾಂಕ್ರಾಮಿಕ ರೋಗಗಳಿಂದ ಮುಕ್ತರಾಗ್ತವೆ, ಪ್ರಾಣಿ ಪಕ್ಷಿಗಳು ಬದುಕಲು ಸಹಾಯಕವಾಗ್ತದೆ, ಪರಿಸರ ಶುದ್ಧತೆಯಿಂದ ಒಳ್ಳೆ ಶುದ್ಧ ಗಾಳಿ ಕೂಡ ನಮಗೆ ಸಿಗ್ತದೆ. ಇನ್ನಿನ್ನು ಹೆಚ್ಚಿನ ಮಾಹಿತಿ ಇದ್ದರೆ ನೀನು ಅಲ್ಲಿಗೆ ಸೇರಿಸ್ಬೋದು. ಭಾರತದ ಎರಡು ಪ್ರಮುಖ ಪ್ರಸ್ಥಭೂಮಿಗಳು ನಿನಗೆ ಗೊತ್ತಿದೆ, ಮಾಳ್ವಾ ಪ್ರಸ್ಥಭೂಮಿ, ಇನ್ನೊಂದು ದಖನ್ ಪ್ರಸ್ಥಭೂಮಿ. ನೆಕ್ಸ್ಟು ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಕಂಡುಬರುವಂತಹ ಪ್ರಮುಖ ಚಾರಿತ್ರಿಕ ಸ್ಥಳಗಳು ಹಂಪಿ, ಚಿತ್ರದುರ್ಗ ಕೋಟೆ, ಬಾದಾಮಿ, ಬಾದಾಮಿಯ ಗುಹಾಂತರ ದೇವಾಲಯಗಳು, ಬೇಲೂರು, ಹಳೆಬೀಡು, ಮೈಸೂರು ಇವೆಲ್ಲವೂ ಕೂಡ ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಕಂಡುಬರುವಂತಹ ಚಾರಿತ್ರಿಕ ಸ್ಥಳಗಳು, ಅಂದರೆ ಐತಿಹಾಸಿಕ ಸ್ಥಳಗಳು. ನೆಕ್ಸ್ಟ್ ಅಂದರೆ ಇದು ಕರಾವಳಿಯ ಮೈದಾನ. ಈ ಕರ್ನಾಟಕದ ಕರಾವಳಿ ಯಾವ ಸಮುದ್ರಕ್ಕೆ ಹೊಂದ್ಕೊಂಡಿದೆ ಅಂದರೆ ಅರಬ್ಬಿ ಸಮುದ್ರಕ್ಕೆ. ಈ ಕರಾವಳಿ ಜಿಲ್ಲೆಗಳು ಯಾವ್ಯಾವು? ಮಂಗಳೂರು, ಉಡುಪಿ, ದಕ್ಷಿಣ ಕನ್ನಡ. ಈ ಪಶ್ಚಿಮ ಕರಾವಳಿ, ಭಾರತದ ಪಶ್ಚಿಮ ಕರಾವಳಿಯಲ್ಲಿ ಬೆಳೆಯುವಂತಹ ಪ್ರಮುಖ ಬೆಳೆಗಳು ಭತ್ತ, ಅಡಿಕೆ, ಗೇರು, ಏಲಕ್ಕಿ, ಚಂದ್ರಬಾಳೆ, ನೇಂದ್ರ ಇವು ಕೂಡ ಅಲ್ಲಿ ಬೆಳೆಯುವಂಥವು. ಕರ್ನಾಟಕದ ಕಡಲಾಹಾರ ಪದಾರ್ಥಗಳಿಗೆ ಬಂದ್ರೂ ಸೇಮ್ ಇರುವಂಥದ್ದು, ಏನು ವ್ಯತ್ಯಾಸ ಇಲ್ಲ. ಎಲ್ಲವೂ ಒಂದೇ ಆಹಾರ ಪದಾರ್ಥಗಳನ್ನು ಹೊಂದಿರುವಂಥದ್ದು. ಇಲ್ಲಿ ವಿಶೇಷವಾಗಿ ನೋಡ್ಬೋದು ನೀವು, ಇದು ಜಮ್ಮು ಕಾಶ್ಮೀರದಲ್ಲಿ ಬೆಳೆಯುವಂತಹ ಬೆಳೆಗಳು, ಸೇಬು ಇವೆಲ್ಲವನ್ನು ಕೂಡ ನೋಡ್ಬೋದು. ಹರಿಯಾಣದಲ್ಲಿ ಬೆಳೆಯುವಂಥವು, ರಾಜಸ್ಥಾನದಲ್ಲಿ ಬೆಳೆಯುವಂಥವು, ಇವುಗಳನ್ನು ಅಂಟಾಕಿರುವುದನ್ನು ಇಲ್ಲಿ ನೋಡ್ಬೋದು. ಉತ್ತರ ಪ್ರದೇಶದಲ್ಲಿ ಬೆಳೆಯುವಂಥವು. ಈ ಆಯಾ ಪ್ರದೇಶದಲ್ಲಿ ಯಾವುದನ್ನು ಬೆಳೀತಾರೆ ಅನ್ನೋದನ್ನು ಚಿತ್ರ ಸಮೇತ ನಿಮಗೆ ತೋರಿಸಿರುವಂಥದ್ದು. ಇಲ್ಲಿ ಗೋವಾ ಬಂದರೆ ಕಾಳು ಮೆಣಸು, ಕರ್ನಾಟಕದಲ್ಲೂ ಕೂಡ ಕಾಳು ಮೆಣಸನ್ನು ಕರಾವಳಿ ಪ್ರದೇಶದಲ್ಲಿ ಬೆಳೆಯುವಂಥದ್ದು. ಈ ಚಿತ್ರಗಳನ್ನು ನೀವು ನೋಡ್ಬೋದು. ಇಲ್ಲಿ ಫಿಶ್ಶು ನೋಡ್ರಿ, ಇಲ್ಲಿ ತಮಿಳುನಾಡಲ್ಲೆಲ್ಲ ಮೀನು ಬೇಟೆ ಜಾಸ್ತಿ. ಈ ರೀತಿ ಒಂದು ನಿಮಗೆ ಕಲಿಕೆಗಾಗಿ ಇರುವಂತಹ. ನೆಕ್ಸ್ಟ್ ಬೀಚ್ಗಳು ಬಂದರೆ ನಮ್ಮ ಭಾರತ ದೇಶದಲ್ಲಿ ಪ್ರಸಿದ್ಧ ಬೀಚ್ಗಳು ಯಾವ್ಯಾವು ಇದಾವೆ ಅಂದರೆ ಗೋವಾ ಈ ಬೀಚು, ಕೇರಳ ಬೀಚು ಮತ್ತು ಕರ್ನಾಟಕ ಬೀಚ್ಗಳು. ಇನ್ನೂ ಭಾಳಷ್ಟು ಇದ್ದಾವೆ, ನಾನು ಅಲ್ಲಿ ಜಾಗ ಆಗಲಿಲ್ಲ, ನಿಮಗೆ ಮಾಹಿತಿಗೋಸ್ಕರ ಹೇಳ್ತಿದ್ದೀನಿ. ಇವೆಲ್ಲ ಬೀಚ್ಗಳು ಕೇರಳದ್ದು ಮರಾರಿ ಬೀಚು, ಗೋಕರ್ಣ ಬೀಚು, ಅಂಗೋಡ, ಇವೆಲ್ಲ ಬೀಚ್ಗಳನ್ನು ನಾವಿಲ್ಲಿ ಹೆಸರಿಸ್ಬೋದು. ನೆಕ್ಸ್ಟ್ ಬಂದರೆ ಕರಾವಳಿ ಭಾಗದ ಮೀನುಗಾರರ ವೇಷಭೂಷಣ. ಅವರು ಮೀನುಗಾರರು ಯಾವಾಗಲೂ ಹತ್ತಿ ಬಟ್ಟೆಯನ್ನು ಹಾಕ್ತಾರೆ, ಟೀ ಶರ್ಟು ಮತ್ತು ಚಡ್ಡಿಯನ್ನು ಧರಿಸ್ತಾರೆ, ಶಾರ್ಟ್ಸ್ ಅಂತ ಕರಿತೀವಲ್ಲ ಅವುಗಳನ್ನು ಹಾಕ್ತಾರೆ. ಇವರ ಆಹಾರ ಪದ್ಧತಿ ಏನು? ಮೀನು, ಸೀಗಡಿ, ಕುಚಲಕ್ಕಿ ಅನ್ನವನ್ನು ಸೇವನೆಯನ್ನು ಮಾಡ್ತಾರೆ. ಅದೇ ರೀತಿ ನಾವು ಕರ್ನಾಟಕಕ್ಕೆ ಬಂದರೆ ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ಆಹಾರ ಪದ್ಧತಿ ಇದೆ ಅನ್ನೋದನ್ನು ಕೂಡ ನಾವು ಇಲ್ಲಿ ನೋಡ್ಬೋದು. ಬಾಗಲಕೋಟೆ, ಬೆಳಗಾಂ, ಬಿಜಾಪುರ್, ಬೀದರ್, ಗುಲ್ಬರ್ಗ, ಧಾರವಾಡ ಇವೆಲ್ಲವನ್ನೂ ಕೂಡ ಜಿಲ್ಲೆವಾರು ಯಾವ್ಯಾವ ಆಹಾರ ಪದ್ಧತಿ ಇದೆ ಅನ್ನೋದನ್ನು ನಾವಿಲ್ಲಿ ಹೆಚ್ಚಿನ ಮಾಹಿತಿಗಾಗಿ ನಿಮಗೆ ವಿಷಯಕ್ಕಾಗಿ ಇರಲಿ ಅಂತ ಇದೊಂದನ್ನು ನಾನು ಹಾಕಿರುವಂಥದ್ದು. ಅಂದರೆ ನಾವು ಎಷ್ಟು ತಿಳ್ಕೊಂತೀವಿ ಜ್ಞಾನ ಅಷ್ಟು ನಾವು ನೈಪುಣ್ಯತೆನ ಸಾಧಿಸ್ತೀವಿ ಅನ್ನೋ ಉದ್ದೇಶಕ್ಕೋಸ್ಕರ ಇರಲಿ, ಮಾಹಿತಿಗೋಸ್ಕರ ಹಾಕಿರುವಂಥದ್ದು. ನೆಕ್ಸ್ಟ್ ಬಂದರೆ ಕಡಲ ತೀರದ ವ್ಯಾಪಾರ ವಹಿವಾಟಿನ ಹೆದ್ದಾರಿಗಳು ಅಥವಾ ಜಲಬಂದರುಗಳು ಯಾವ್ಯಾವು ಅಂತಂದರೆ ಇಲ್ಲಿ ಭಾರತದ ಪೂರ್ವಕ್ಕೆ ಹೋದರೆ, ಭಾರತದ ಪೂರ್ವಕ್ಕೆ ಬಂದರೆ ಎನ್ನೂರು, ವಿಶಾಖಪಟ್ಟಣಂ, ಚೆನ್ನೈ ಬರ್ತವೆ. ಭಾಳಷ್ಟು ಇದ್ದಾವೆ, ನಾವು ಇಷ್ಟನ್ನು ಬರ್ತೀನಿ. ಭಾರತದ ಪಶ್ಚಿಮ ಕರಾವಳಿ ಭಾಗಕ್ಕೆ ಬಂದರೆ ಕಾಂಡ್ಲಾ, ಮುಂಬೈ, ನವಸೇವಾ, ಮುರ್ಮಗೋವಾ, ನವಮಂಗಳೂರು, ಕೊಚ್ಚಿ ಇವೆಲ್ಲವನ್ನು ಕೂಡ ನಾವು ಹೆಸರಿಸ್ಬೋದು. ಇಲ್ಲಿ ಹಡಗಿನ ಚಿತ್ರವನ್ನು ಸಂಗ್ರಹಿಸಿ ಖಾಲಿ ಜಾಗಕ್ಕೆ ಅಂಟಿಸಬೇಕು. ಅದರ ಬಗ್ಗೆ ಮೂರ್ನಾಲ್ಕು ವಾಕ್ಯವನ್ನು ಬರೀಬೇಕು. ಇಲ್ಲಿ ನೋಡ್ಬೋದು, ನೀವೇ ಬಿಡಿಸಿರು ಬಿಡಿಸ್ಬೋದು. ನೋಡ್ರಿ ಎಷ್ಟು ಚಂದ ಬಿಡಿಸ್ಬೋದು ಇದನ್ನು, ಹಡಗನ್ನು ಸಿಂಪಲ್ಲಾಗಿ ಬಿಡಿಸ್ಬೋದು. ಇದ್ರ ಬಗ್ಗೆ ಮೂರ್ನಾಲ್ಕು ವಾಕ್ಯ ಏನಂದರೆ, ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಸರಕು ಮತ್ತು ಸಾಗಾಣಿಕೆ ಸಾಗಾಣಿಕೆ ಮಾಡಲಿಕ್ಕೆ ಹಡಗು ಬೇಕು. ಮೀನುಗಾರಿಕೆ ಮತ್ತು ರಕ್ಷಣೆ ಕಾರ್ಯಕ್ಕೆ ನಮಗೆ ಉಪಯೋಗವಾಗ್ತದೆ ಅಂತಕ್ಕಂಥದ್ದು. ನೆಕ್ಸ್ಟು ಭಾರತದ ಭೂಪಟದಲ್ಲಿ ಮುಂಬೈ, ನವಮಂಗಳೂರು, ಚೆನ್ನೈ, ವಿಶಾಖಪಟ್ಟಣಂ ಮತ್ತು ಗೋವಾ ಇವುಗಳನ್ನು ಗುರುತಿಸಬೇಕು. ಇವುಗಳನ್ನು ನೋಡೋದಾದರೆ ಇಲ್ಲಿ ನೋಡ್ಬೋದು ಪ್ರಮುಖ ಬಂದರುಗಳು ಮುಂಬೈ ಇಲ್ಲಿ ಗುರುತಿಸಬೇಕು, ಗೋವಾ ಗುರುತಿಸಬೇಕು, ನೆಕ್ಸ್ಟ್ ವಿಶಾಖಪಟ್ಟಣ, ಚೆನ್ನೈ, ಮಂಗಳೂರು ಇವುಗಳನ್ನು ನಮ್ಮ ಭೂಪಟದಲ್ಲಿ ಗುರುತಿಸೋದನ್ನು ನಾವು ಕಲಿಬೇಕು. ಇನ್ನು ನೋಡಿರಿ, ಕರ್ನಾಟಕ ಇಲ್ಲಿದೆ. ಕರ್ನಾಟಕ ಮ್ಯಾಪಿಗೆ ಗೋವಾ ಅಟ್ಯಾಚ್ ಆಗುತ್ತೆ, ಮಂಗಳೂರು ಅಟ್ಯಾಚ್ ಆಗುತ್ತೆ. ಈ ರೀತಿ ಒಂದು ಸಿಂಬಲ್ ಮೇಲೆ ನಾವೇನು ಮಾಡಬೇಕು, ಇವುಗಳನ್ನು ಬಂದರುಗಳನ್ನು ನೆನಪಿಟ್ಕೊಂಡು ನೀಟಾಗಿ ಗುರುತಿಸಬೇಕು. ಭಾರತದ ಮರುಭೂಮಿಗಳ ಬಗ್ಗೆ ಬಂದಿರುವಂಥದ್ದು. ಇವೆಲ್ಲವನ್ನು ಶಿಲ್ಪಕಲೆ. ನೆಕ್ಸ್ಟು ಓಯಸಿಸ್ ಅಂದರೆ ಏನು ಅಂತಂದರೆ, ಈ ಮರುಭೂಮಿಯಲ್ಲಿ ಈ ಅಂತರ್ಜಲದ ಹೊರತೆಯುವ ಚಿಲುಮೆ ರೂಪದಲ್ಲಿ ಕಂಡುಬರ್ತದೆ, ಅದನ್ನು ನಾವು ಓಯಸಿಸ್ ಅಂತ ಕರಿತೀವಿ. ಮರುಭೂಮಿಯಲ್ಲಿ ಮೂರು ಲಕ್ಷಣ ಏನಂತಂದರೆ, ಮರಳು ಹೆಚ್ಚಾಗಿರ್ತದೆ, ಬಿಸಿಲಿನ ತಾಪ ಇರ್ತದೆ, ಓಯಸಿಸ್ ಕಂಡು ಬರ್ತವೆ ಅಷ್ಟೇ. ಇನ್ನು ನಿಮಗೆ ಗೊತ್ತಿದ್ರೆ ಬರೀಬೇಕು. ಇಲ್ಲಿ ಖಾಲಿ ಜಾಗದಲ್ಲಿ ಒಂಟೆ ಚಿತ್ರವನ್ನು ನಿಮ್ಮ ಪುಸ್ತಕಕ್ಕೆ ಅಂಟಾಕಬೇಕು, ಅದ್ರ ಬಗ್ಗೆ 4 ವಾಕ್ಯವನ್ನು ಬರೀಬೇಕು. ನೋಡಿರಿ, ಮರಳುಗಾಡಿನ ಒಂಟೆ ಚಿತ್ರವನ್ನು ಅಂಟಾಕಿದ್ದೀನಿ. ಇದ್ರ ಬಗ್ಗೆ ಹೇಳ್ಬೇಕು ಅಂದರೆ, ಇದು ಮರುಭೂಮಿ ಹಡಗು ಅಂತ ಕರಿತೀವಿ. ಇದಕ್ಕೆ ಡುಬ್ಬ ಇದೆ, ಅದರಲ್ಲಿ ಮೇಧಸ್ಸು ಮತ್ತು ನೀರನ್ನು ಸಂಗ್ರಹಿಸಿಟ್ಕೊಂಡು ಬಹಳ ದಿನಗಳ ತನಕ ಅದನ್ನು ಶೇಖರಿಸಿಟ್ಕೊಂಡು ಆ ಸರಕು ಸಾಗಾಣಿಕೆ ಮಾಡುವಾಗ ಅದು ಮಧ್ಯೆ ಮಧ್ಯೆ ಅದಕ್ಕೆ ಬೇಕು ಅಂದಾಗ ಬಳಸ್ಕೊಳ್ಳುವಂತಹ ಒಂದು ಅದ್ಭುತವಾದ ಗುಣವನ್ನು ದೇವರು ಕೊಟ್ಟಿರುವಂಥದ್ದು ಇದು. ನೆಕ್ಸ್ಟ್ ಬಂದರೆ ಚಂಡಮಾರುತಗಳ ಬಗ್ಗೆ ಇರುವಂಥದ್ದು. ಇಲ್ಲಿ ಮಳೆ, ವಿಪರೀತ ಮಳೆ ಆದಾಗ ಏನೆಲ್ಲ ಹಾಕ್ತವೆ ಅನ್ನೋದಕ್ಕೆ ಸರಿ ತಪ್ಪನ್ನು ಹಾಕಬೇಕು. ಜನರು ತುಂಬ ಸಂತೋಷ ಪಡ್ತಾರೆ ವಿಪರೀತ ಮಳೆ ಬಂದರೆ? ಇಲ್ಲ. ರಸ್ತೆಗಳೆಲ್ಲ ನೀರು ನಿಲ್ಲುತ್ತೆ, ಹೌದಾ? ರೈಟ್ ಹಾಕಬೇಕು. ಹಳ್ಳ ಕೊಳಗಳಲ್ಲಿ ನೀರು ಹರಿಯುವುದಿಲ್ಲ, ಇವೆಲ್ಲವನ್ನು ಕೂಡ ನೀವು ಯಾವ್ಯಾವ ಸಂಬಂಧ ಪಡ್ತೈತೆ ಅದಕ್ಕೆ ಟಿಕ್ಕನ್ನು ಹಾಕಬೇಕು. ವಿದ್ಯುತ್ ಸಂಪರ್ಕ ಕಡಿದು ಹೋಗ್ತದೆ, ಹೌದಾ? ಅವಕ್ಕೆ ರೈಟ್ ಹಾಕಬೇಕು. ನೆಕ್ಸ್ಟ್ ಬಂದರೆ, ಇದುವರೆಗೂ ಶಾಲೆಯಲ್ಲಿ ನೀನು ಗಮನಿಸಿರುವಂಥ ಹವಾಗುಣ ಮಾಹಿತಿಯನ್ನು ಒಟ್ಟುಗೂಡಿಸಬೇಕು.
ನಿನಗೆ ಸಿಗುವ ಮಾಹಿತಿಯಿಂದ ಒಟ್ಟಾರೆ ಹವಾಗುಣದ ಸ್ಥಿತಿ, ಅಂದರೆ ಒಟ್ಟಾರೆ ಒಂದು ತಿಂಗಳು ಅಬ್ಸರ್ವ್ ಮಾಡಿರ್ತೀಯಲ್ಲ ಅಥವಾ ಒಂದು ವರ್ಷ ಅಬ್ಸರ್ವ್ ಮಾಡಿರ್ತೀಯಲ್ಲ, ಅದನ್ನ ಒಟ್ಟಾಗಿ ಸೇರಿಸಿ ಹೇಳಬೇಕು. ನಮ್ಮ ವಿಜಯನಗರ ಜಿಲ್ಲೆಯ ಮತ್ತು ದಾವಣಗೆರೆ ಜಿಲ್ಲೆಯ ಗಡಿಯಲ್ಲಿರುವಂಥ ಹಳ್ಳಿ ನಮ್ಮ ಊರು. ಇಲ್ಲಿ ಸಮತೋಲಿತ ಬಿಸಿಲು, ಮಳೆ ಮತ್ತು ಚಳಿ ಇರುತ್ತೆ. ಇದು ನಮ್ಮ ಒಟ್ಟಾರೆ ಹವಾಗುಣ ವರ್ಷದ ಸರಾಸರಿನ ತೆಗೆದುಕೊಂಡಾಗ ನಮಗೆ ಇರುವಂಥದ್ದು. ನೆಕ್ಸ್ಟು 2 ವರ್ಷಗಳ ಹಿಂದೆ ಎಲ್ಲೆಲ್ಲಿ ಚಂಡಮಾರುತ ಆಯಿತು, ಅದರಿಂದ ಏನೆಲ್ಲ ಅನಾಹುತಗಳು ಆದವು ಅನ್ನೋದನ್ನು ಇಲ್ಲಿ ಫಂಗಲ್ ಅಥವಾ ಫನ್ಸಲ್ ಅನ್ನೋ ಚಂಡಮಾರುತ ಇತ್ತೀಚೆಗೆ ಬಂತು, ಅದು ತಮಿಳುನಾಡು ಇವೆಲ್ಲ ಭಾರಿ ಮಳೆಯನ್ನು ತಂತು. ನೆಕ್ಸ್ಟ್ ಹಮೂನ್ ಅಂತಕ್ಕಂಥದ್ದು, ನೆಕ್ಸ್ಟು ಹುಡ್ ಹುಡ್ ಅಂತಕ್ಕಂಥದ್ದು, ಇವೆಲ್ಲವೂ ಕೂಡ ಸಾಕಷ್ಟು ಚಂಡಮಾರುತಗಳಿದ್ದಾವೆ. ಇಲ್ಲಿ ಅತಿಯಾದ ಧಾರಾಕಾರದ ಮಳೆಯಿಂದಾಗಿ ಉಂಟಾದ ಪರಿಸ್ಥಿತಿ ಬಗ್ಗೆ ಒಂದು ಚಿತ್ರವನ್ನು ಸಂಗ್ರಹಿಸಿ ಬರೀಬೇಕು. ನೋಡ್ರಿ, ಇಲ್ಲಿ ಅತಿಯಾದ ಮಳೆ ಬಂದಿದೆ ನೋಡ್ರಿ, ಇಲ್ಲೆಲ್ಲ ಜನಗಳೆಲ್ಲ ಕೊಚ್ಚಿ ಹೋಗುವಂಥ ಸಂದರ್ಭ ಇದೆ, ದೋಣಿಗಳು, ಬೋಟುಗಳು ನೋಡ್ರಿ, ಇವ್ರ ವ್ಯವಸ್ಥೆ ನೋಡ್ರಿ, ಇಲ್ಲಿ ರಕ್ಷಣಾ ವೇದಿಕೆಗಳು ಬಂದಿರುವಂಥದ್ದು. ಈ ರೀತಿ ಚಂಡಮಾರುತದಿಂದ ಜನಜೀವನನೇ ಅಸ್ತವ್ಯಸ್ತ ಆಗೋದ್ರ ಜೊತೆಗೆ ಪ್ರಾಣಹಾನಿನೂ ಕೂಡ ಆಗೋ ಸಾಧ್ಯತೆ ಇರ್ತದೆ. ಇಲ್ಲಿ ಇವಾಗ ಅಂತರ್ಜಲ ಬತ್ತುತ್ತಿದೆ. ಯಾಕೆ? ಅರಣ್ಯನಾಶ, ಕೈಗಾರೀಕರಣ, ಮಿತಿಮೀರಿದ ಅಂತರ್ಜಲದ ಬಳಕೆ, ಕೆರೆಗಳ ಒತ್ತುವರಿಯಿಂದ ನಗರೀಕರಣ, ಹೌದಾ? ನೆಕ್ಸ್ಟು ಹಿಮಾಲಯ ಪರ್ವತಗಳಲ್ಲಿ ಹಿಮ ಕರಗುತ್ತಿದೆ. ಹಿಮ ಕರಗುತ್ತಿದೆ ಇದು ಯಾಕೆ ಅಂತಂದರೆ ಜಾಗತಿಕ ತಾಪಮಾನದಿಂದ ಹಿಮ ಕರಗ್ತಿದೆ. ಮಾನವನ ನಿರಂತರ ಪರಿಸರ ಮಾಲಿನ್ಯನೇ ಅತ್ಯಂತ ಕಾರಣ. ಅಂದರೆ ಅವನು ಬಳಸ್ತಿರುವಂಥ ಪೆಟ್ರೋಲ್, ಡೀಸೆಲ್, ಕೈಗಾರಿಕೀಕರಣದ ಹೊಗೆ, ವಿಷಾನಿಲ ಇವೆಲ್ಲವನ್ನು ಕೂಡ ನಾವಿಲ್ಲಿ ಹಾಕ್ಬೋದು. ರೇಡಿಯೋ ಮತ್ತು TV ದಿನಪತ್ರಿಕೆಗಳಲ್ಲಿ ಪ್ರಸಾರವಾಗಿರುವಂತಹ ಹವಾಮಾನದ ವರದಿಗಳ ಬಗ್ಗೆ ಏನು ನಿನಗೆ ಅನುಕೂಲ ಆಗುತ್ತೆ ಅಂತಂದರೆ, ಅಕಸ್ಮಾತ್ ನಾವು ಕರಾವಳಿ ಭಾಗದಲ್ಲಿದ್ದರೆ ಸಮುದ್ರಕ್ಕಿಳಿದು ಮೀನು ಹಿಡಿತೀವಿ. ಈಗ ನಮಗೆ ನ್ಯೂಸು ಅಥವಾ ಟಿವಿಯನ್ನು ಅಥವಾ ದಿನಪತ್ರಿಕೆ ರೇಡಿಯೋ ನೋಡಿದ ತಕ್ಷಣ ಆ ಅಪಾಯದಿಂದ ನಾವು ದೂರ ಆಗ್ತೀವಿ. ಅದೇ ರೀತಿ ಬಿಸಿಲಿನ ತಾಪ ಎಷ್ಟಿದೆ, ಮಳೆ ಬರುವ ವಾತಾವರಣ ಹೆಂಗಿದೆ, ಗಾಳಿಯ ಬೀಸುವಂತಹ ವೇಗ ಎಷ್ಟಿದೆ, ಇವೆಲ್ಲವುಗಳನ್ನು ತಿಳ್ಕೊಂಡು ನಾವು ಅಪಾಯದಿಂದ ದೂರ ಇರಲಿಕ್ಕೆ ತುಂಬ ತುಂಬಾ ಅನುಕೂಲ ಆಗ್ತದೆ. ಇಲ್ಲಿ ಒಂದು ಚಟುವಟಿಕೆ ಏನಪ್ಪ ಅಂದರೆ, ಈ ಪ್ರಾಣಿಯನ್ನು ನೀನು ನೋಡಿದರೆ ಮಾತ್ರ ರೈಟ್ ಹಾಕಬೇಕು, ಚಿತ್ರದಲ್ಲಿ ನೋಡಿದರೆ ಚಿತ್ರಕ್ಕೆ ಮಾತ್ರ ರೈಟ್ ಹಾಕಬೇಕು, ನಿಜವಾಗಿ ನೋಡಿದರೆ ಮಾತ್ರ ಇಲ್ಲಿ ರೈಟ್ ಹಾಕಬೇಕು, ನೋಡೇ ಇಲ್ಲ ಅಂದರೆ ಇಲ್ಲಿ ರೈಟ್ ಹಾಕಬೇಕು. ಇವೆಲ್ಲವನ್ನೂ ಕೂಡ ನಾವು ಚಿತ್ರದಲ್ಲಿ ನೋಡಿದ್ದೀವಿ, ಇದನ್ನು ಕೂಡ ಚಿತ್ರದಲ್ಲಿ ನೋಡಿರುವಂಥದ್ದು, ಇದನ್ನು ನಿಜವಾಗಿ ನೋಡಿರುವಂಥದ್ದು. ಕರಡಿನ ನಾನು ನಿಜವಾಗಿ ನೋಡಿದ್ದೀನಿ, ಇದನ್ನು ನಾನು ನಿಜವಾಗಿ ನೋಡಿದ್ದೀನಿ, ಅವಕ್ಕೆ ಮಾತ್ರ ನೀವು ರೈಟ್ ಹಾಕಬೇಕು. ನೀವು ಚಿತ್ರದಲ್ಲಿ ನೋಡಿದರೆ ನಾನು ಇದನ್ನು ಚಿತ್ರದಲ್ಲಿ ನೋಡಿದ್ದೀನಿ, ಅದಕ್ಕೆ ಚಿತ್ರದಕ್ಕೆ ಹಾಕಿದ್ದೀನಿ. ಇದು ಹಳಸಿನ ಹಣ್ಣು ನೋಡಿದ್ದೀನಿ, ನಾನು ತಿಂದಿದ್ದೀನಿ, ರೈಟ್ ಹಾಕಿದ್ದೀನಿ. ಇದನ್ನು ನಾನು ನೋಡೇ ಇಲ್ಲ, ಇದನ್ನು ನಾನು ನೋಡೇ ಇಲ್ಲ, ನೋಡಿದ್ದೀನಿ, ಚಿತ್ರದಾಗ ನೋಡಿದ್ದೀನಿ. ಈ ರೀತಿ ಅವುಗಳನ್ನು ಚಟುವಟಿಕೆಯನ್ನು ಪೂರೈಸುವಂಥದ್ದು.
ಭಾರತದ ಮೂರು ಸಂರಕ್ಷಿಸಲ್ಪಟ್ಟಿರುವಂಥ ಅರಣ್ಯಗಳು ನಾಗರಹೊಳೆ, ಬಂಡೀಪುರ, ಖನ್ನಾ ಮತ್ತು ಗೀರ್, ಗುಜರಾತಲ್ಲಿರುವಂಥ ಗೀರ್ ಅರಣ್ಯ, ಇವೆಲ್ಲವೂ ಕೂಡ ಭಾಳಷ್ಟು ಸಂರಕ್ಷಿಸಲ್ಪಟ್ಟ ಅರಣ್ಯಗಳು ಇದ್ದಾವೆ. ಕಣ್ಮರೆ ಆಗ್ತಿರುವಂತಹ ಪ್ರಾಣಿಗಳು ಗೋರಿಲ್ಲ, ಹುಲಿ, ಸಿಂಹ ಇವೆಲ್ಲ ಇತ್ತೀಚೆಗೆ ಕಣ್ಮರೆ ಆಗ್ತಿವೆ, ಅಳಿವಿನ ಅಂಚಿನಲ್ಲಿದ್ದಾವೆ ಅಂತ ಕರೀತಾರೆ. ಈ ಅರಣ್ಯ ನಾಶದಿಂದ ಏನಾಗ್ತದೆ? ತುಂಬ ತೊಂದರೆ ಆಗ್ತದೆ. ಏನು, ಮಳೆ ಪ್ರಮಾಣ ಕಡಿಮೆ ಆಗ್ತದೆ, ಮಣ್ಣಿನ ಸವೆತ ಆಗ್ತದೆ, ಬಿಸಿಲಿನ ತಾಪ ಹೆಚ್ಚಾಗ್ತದೆ, ನೈಸರ್ಗಿಕವಾಗಿ ಪ್ರಾಣಿ ಪಕ್ಷಿಗಳ ಸಂಕುಲನೆ ನಾಶವಾಗ್ತದೆ. ಅತಿಯಾದ ಅರಣ್ಯ ನಾಶದಿಂದ ಕೊನೆಗೆ ಭೂಮಿ ಏನಾಗುತ್ತೆ? ಮರುಭೂಮಿಯಾಗಿ ಹೋಗ್ತದೆ. ನಿನ್ನ ಸುತ್ತಮುತ್ತಲಿನಲ್ಲಿ ಪರಿಸರದಲ್ಲಿ ನೀನು ಯಾವ್ಯಾವ ಜೀವಿಗಳನ್ನು ನೋಡಿದೀಯಾ ಅವುಗಳನ್ನು ಬರೀಬೇಕು. ಸುತ್ತಮುತ್ತ ನೀನು ನೋಡಿದೀಯಾ, ಎಮ್ಮೆ ನೋಡಿಯಾ, ಹಸು ನೋಡಿಯಾ, ನಾಯಿ, ಬೆಕ್ಕು, ಕೋತಿ, ಅಳಿಲು, ಕುರಿ, ಹಂದಿ, ಮುಂಗ್ಸಿ, ಪಾರಿವಾಳ, ಮೇಕೆ, ಇನ್ನು ಏನೇನು ನೋಡಿ ಅವುಗಳನ್ನು ಅಲ್ಲಿ ಬರೀಬೇಕು. ಇಷ್ಟು ಚಟುವಟಿಕೆಗಳಿಗೆ ಉತ್ತರಗಳು ಅಂತ ಹೇಳ್ತಾ thank you for watching video.